ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಯಾವುದೇ ಒಂದು ಸಂದರ್ಭ ಬಂತಪ್ಪ ಅಂದ್ರೆ ನಾವು ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂತನ್ನುವಂಥ ಮಾತನ್ನ ಇವತ್ತು ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ಅದನ್ನ ಖಂಡಿಸ್ತೀವಿ. ಖಂಡಿಸುವ ನಿಟ್ಟಿನೊಳಗೆ ನಾವು ಈಗಾಗಲೇ ಎಲ್ಲ ಮುಖಂಡರು ತಹಸೀಲ್ದಾರರಿಗೆ ಮನವಿಯನ್ನು ಕೊಡ್ತಾ ಕೊಡ್ಲಿಕ್ಕೆ ಬಂದಿದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಹಿರಿಯರು ಬಹಳ ಸ್ಪಷ್ಟವಾಗಿ ಹಲವಾರು ವಿಷಯಗಳನ್ನು ಮಾತಾಡಿದ್ದಾರೆ. ವಿಶೇಷವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಸಮಪಾಲು, ಎಲ್ಲರಿಗೂ ಸಮಬಾಳು ಅನ್ನುವಂಥ ನಿಟ್ಟಿನೊಳಗ ಇವತ್ತೇನು ಸಂವಿಧಾನವನ್ನ ಬರೆದಿದ್ದಾರೆ, ಆ ಸಂವಿಧಾನ ಬದ್ಧವಾಗಿ ಸುಮಾರು ಅಲ್ಲಿಂದ ಇಲ್ಲಿ ಸ್ವತಂತ್ರ ಸಿಕ್ಕಾಗಿನಿಂದ ಇಲ್ಲಿವರೆಗೆ ದೇಶ ನಡೆದುಕೊಂಡು ಬಂದಿದೆ. ನಡು ಹೇಳ್ತಿದ್ರು ಅಮಿತ್ ಜಿ ಅವರು ಸಂವಿಧಾನ ಬದಲಾಯಿಸ್ತೇವೆ ಅಂತ ಹೇಳಿದಾರೆ ಅಂತ ಹೇಳಿ, ಅವ್ರು ಎಲ್ಲಿಯೂ ಹೇಳಿಲ್ಲ. ಆದ್ರೆ ಹೇಳಿದ್ದು ಶುದ್ಧ ಸುಳ್ಳು. ಹಿಂದಿಂದು ಮುಂದಿಂದು ಕಟ್ ಪೇಸ್ಟ್ ಮಾಡಿ ಅದನ್ನ ಅಪಪ್ರಚಾರ ಮಾಡಿದ್ದ ಬಿಟ್ರೆ ಕಾಂಗ್ರೆಸ್ ಅವರು ಏನೂ ಮಾಡಿಲ್ಲ. ಆದ್ರೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನಾವು ಒಂದು ವೇಳೆ ಏನಾದರೂ ಅಂತ ಪ್ರಸಂಗ ಬಂತಪ್ಪ ಅಂದ್ರೆ ನಾವು ಸಂವಿಧಾನ ಬದಲಾಯಿಸ್ತೀವಿ ಅಂತ ಏನೋ ಇಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಬಹಳ ಸ್ಪಷ್ಟವಾಗಿ ಖಂಡಿಸ್ತೀವಿ. ಇದರ ಜೊತೆಗೆ ವಿಶೇಷವಾಗಿ ಒಂದು ಕೋಮಿಗೆ ವೋಟ್ ಬ್ಯಾಂಕ್ ಸಲುವಾಗಿ, ತುಷ್ಟೀಕರಣ ಸಲುವಾಗಿ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡುವುದನ್ನ ಭಾರತೀಯ ಜನತಾ ಪಕ್ಷದಿಂದ ಖಂಡಿಸುವ ಜೊತೆಗೆ ಕಾರಣ ಏನಪ್ಪಾ ಅಂದ್ರೆ ಸಂವಿಧಾನದಲ್ಲಿ ಆ ಥರ ಕೊಡ್ಲಿಕ್ಕೆ ಅವಕಾಶ ಇಲ್ಲ. ಒಂದು ವೇಳೆ ಒಂದೇ ಕೋಮಿಗೆ ಕೊಟ್ರೆ ಇನ್ನೂ ಹಲವಾರು ಕೋಮ್ಗಳದಾವ. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಹಚ್ಚದಂಗ ಆಕತಿ. ಭಾರತೀಯ ಜನತಾ ಪಕ್ಷ ಮೈನಾರಿಟಿ ಅವರು ಅಪೋಸ್ ಇಲ್ಲ. ಈಗಾಗಲೇ ನಾವು ನೋಡಿದೀವಿ, ಮೋದಿ ಕಿಟ್ ಅಂತ ಹೇಳಿ ರಂಜಾನ್ದಲ್ಲಿ ಅವರು ಕೂಡ ಕೊಡ್ತಾ ಇದ್ದಾರೆ. ಅಂದ್ರೆ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲರೂ ನಾವು ಭಾರತೀಯರು. ಆದ್ರೆ ನೀವೇನ ಕೇವಲ ಕಾಂಗ್ರೆಸ್ ವೋಟ್ ಬ್ಯಾಂಕ್ ಆಗಿ ಕೇವಲ ಅವರನ್ನ ಮನಸ್ಸ ಒಲಿಸುವ ಸಲುವಾಗಿ ಏನು ನೀವು ಇದು ನಾಟಕ ಮಾಡ್ತಾ ಇದ್ದೀರಲ್ಲ, ಈ ನಾಟಕವನ್ನ ಬಂದ್ ಮಾಡಬೇಕು. ಭಾರತದ ಸಂವಿಧಾನ ಬದ್ಧವಾಗಿ ಕೊಡುದಿತ್ತಪ್ಪ ಅಂದ್ರೆ ಎಲ್ಲ ಸಮುದಾಯಗಳಿಗೆ ಪರ್ಸೆಂಟೇಜ್ ಕೊಡ್ರಿ ಕಾಂಟ್ರಾಕ್ಟರ್ಗೆ. ಈಗ ಇನ್ನು ಬೇರೆ ಸಮಾಜದಲ್ಲೂ ಕೂಡ ಬಹಳ ಕಡ ಕಡು ಬಡತನದಲ್ಲಿ ಇದ್ದಂಥವದಾವ. ಅದಕ್ಕೆ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆಯನ್ನು ಕೊಡಬಾರದು ಅನ್ನುವಂಥ ವಿಚಾರವನ್ನ ಇಟ್ಟುಕೊಂಡು ಇವತ್ತು ಭಾರತೀಯ ಜನತಾ ಪಕ್ಷದ ಎಲ್ಲ ನಾವು ಮುಖಂಡರು ಅದನ್ನು ಖಂಡಿಸುತ್ತಾ.